ಆತ್ಮೀಯ ವಿದ್ಯಾರ್ಥಿಗಳೇ, RV Maths Tutorಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವು ಕಳೆದ ವಿಡಿಯೋಗಳಲ್ಲಿ 10ನೇ ತರಗತಿ ಸಂಭವನೀಯತೆ ಪಾಠದ ಅಭ್ಯಾಸ 14.1ರಲ್ಲಿರ್ತಕ್ಕಂಥ ಮೊದಲ 13 ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸಿದ್ದೇವೆ. ತಾವೇನಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋಗಳನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಅಭ್ಯಾಸ 14.1ರಲ್ಲಿರ್ತಕ್ಕಂಥ 14 ಮತ್ತು 15ನೇ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ 14 ಮತ್ತು 15ನೇ ಸಮಸ್ಯೆಗಳು ಈ ಇಸ್ಪೀಟ್ ಕಾರ್ಡ್ಗಳಿಗೆ ಸಂಬಂಧಿಸಿರ್ತಕ್ಕಂಥ ಸಮಸ್ಯೆಗಳು ಆಗಿರೋದ್ರಿಂದ ನಾವು ಮೊದಲನೇದಾಗಿ ಈ ಇಸ್ಪೀಟ್ ಕಾರ್ಡ್ಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನಾವು ತೆಗೆದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಒಟ್ಟು 52 ಇಸ್ಪೀಟ್ ಕಾರ್ಡ್ಗಳು ಇರ್ತವೆ. ವಿದ್ಯಾರ್ಥಿಗಳೇ, ಈ 52 ಇಸ್ಪೀಟ್ ಕಾರ್ಡ್ಗಳಲ್ಲಿ 4 ಭಾಗಗಳನ್ನಾಗಿ ವಿಂಗಡಿಸಿರ್ತಾರೆ. ವಿದ್ಯಾರ್ಥಿಗಳೇ, ಈ ಒಂದು ಚಿಹ್ನೆಯನ್ನು ತಾವು ಗಮನಿಸಬಹುದು. ವಿದ್ಯಾರ್ಥಿಗಳೇ, ಈ ಚಿಹ್ನೆಯನ್ನು ಹೊಂದಿರತಕ್ಕಂಥ ಇಸ್ಪಿಟ್ ಕಾರ್ಡ್ಗಳು ಒಟ್ಟು 13 ಇಸ್ಪಿಟ್ ಕಾರ್ಡ್ಗಳು ಇರ್ತವೆ. ಈ ಚಿಹ್ನೆಯನ್ನು ಹೊಂದಿರತಕ್ಕಂಥ ಇಸ್ಪಿಟ್ ಕಾರ್ಡ್ಗಳಿಗೆ ನಾವು ಕ್ಲಬ್ ಅಂತ ನಾವು ಕರಿತೀವಿ ವಿದ್ಯಾರ್ಥಿಗಳೇ. ಇಲ್ಲಿ ಮೊದಲೇ ಕಾರ್ಡು ಏಸ್ ಅಂತ ನಾವು ಕರಿತೀವಿ ವಿದ್ಯಾರ್ಥಿಗಳೇ, ಅಥವಾ ಎಕ್ಕ ಅಂತ ನಾವು ಸಾಮಾನ್ಯವಾಗಿ ಕರಿತೀವಿ ವಿದ್ಯಾರ್ಥಿಗಳೇ. ಅದಾದ ನಂತರ ನಂಬರ್ 2, ನಂಬರ್ 3, 4, 5, 6, 7, 8, 9 ಮತ್ತು 10. ತದನಂತರ ಇಲ್ಲಿ ಜಾಕಿ ಅಂತ ನಾವು ಸಾಮಾನ್ಯವಾಗಿ ಕರಿತೀವಿ, ಜೆ ಚಿಹ್ನೆಯನ್ನು ಹೊಂದಿರ್ತದೆ. ಅದಾದ ನಂತರ ರಾಣಿ ಕಾರ್ಡ್, ಕ್ವೀನ್ ಕಾರ್ಡು, ಅದಾದ ನಂತರ ರಾಜ ಕಿಂಗ್ ಕಾರ್ಡನ್ನು ಹೊಂದಿರ್ತವೆ ವಿದ್ಯಾರ್ಥಿಗಳೇ. ಇಲ್ಲಿ ಕ್ಲಬ್ ಈ ಥರ ಒಂದು ಚಿಹ್ನೆಯನ್ನು ಹೊಂದಿರತಕ್ಕಂಥ ಕಾರ್ಡುಗಳು ಒಟ್ಟು 13 ಕಾರ್ಡುಗಳು ಇರ್ತವೆ ವಿದ್ಯಾರ್ಥಿಗಳೇ. ಇವು ಕಪ್ಪು ಬಣ್ಣದಿಂದ ಕೂಡಿರ್ತವೆ ವಿದ್ಯಾರ್ಥಿಗಳೇ. ಅದಾದ ನಂತರ ಇನ್ನೂ 13 ಕಾರ್ಡುಗಳು, ಇವುಗಳನ್ನು ನಾವು ಸ್ಪೇಡ್ ಅಂತ ನಾವು ಕರಿತೀವಿ ವಿದ್ಯಾರ್ಥಿಗಳೇ. ಈ ಒಂದು ಚಿಹ್ನೆಯನ್ನು ತಾವು ಗಮನಿಸ್ಬೋದು. ಈ ಚಿಹ್ನೆಯನ್ನು ಹೊಂದಿರತಕ್ಕಂಥ ಒಟ್ಟು 13 ಕಾರ್ಡುಗಳು ಇರ್ತವೆ ವಿದ್ಯಾರ್ಥಿಗಳೇ. ಈ ಚಿಹ್ನೆಯನ್ನು ಹೊಂದಿರತಕ್ಕಂಥ ಕಾರ್ಡ್ಗಳನ್ನು ನಾವು ಸ್ಪೇಡ್ ಕಾರ್ಡುಗಳಂತ ನಾವು ಕರಿತೀವಿ ವಿದ್ಯಾರ್ಥಿಗಳೇ. ಈ ಸ್ಪೇಡ್ ಕಾರ್ಡುಗಳನ್ನು ಹೊಂದಿರತಕ್ಕಂಥ ಕಾರ್ಡುಗಳು ಇಲ್ಲಿ ಮೊದಲನೇದಾಗಿ ಎಕ್ಕ ಅಥವಾ ಏಸ್, 2 ನಂಬರು, 3, 4, 5, 6, 7, 8, 9, 10. ತದನಂತರ ಜಾಕಿ ಅಥವಾ ಜೆ, ಅದಾದ ನಂತರ ರಾಣಿ ಕಾರ್ಡ್, ಕ್ವೀನ್ ಕಾರ್ಡ್ ಮತ್ತು ತದನಂತರ ರಾಜ ಅಥವಾ ಕಿಂಗ್ ಅಂತ ನಾವು ಕರಿತೀವಿ ವಿದ್ಯಾರ್ಥಿಗಳೇ. ಒಟ್ಟು ಸ್ಪೇಡ್ ಈ ಒಂದು ಚಿಹ್ನೆಯನ್ನು ಹೊಂದಿರತಕ್ಕಂಥ ಒಟ್ಟು 13 ಕಾರ್ಡುಗಳು ಇರ್ತವೆ ವಿದ್ಯಾರ್ಥಿಗಳೇ. ಇವು ಕೂಡ ಕಪ್ಪು ಬಣ್ಣದಿಂದ ಕೂಡಿರ್ತವೆ ವಿದ್ಯಾರ್ಥಿಗಳೇ. ತದನಂತರ ಇನ್ನೂ ಉಳಿದಿರ್ತಕ್ಕಂಥ 13 ಕಾರ್ಡುಗಳು, ಈ 13 ಕಾರ್ಡುಗಳನ್ನು ನಾವು ಈ ಒಂದು ಚಿಹ್ನೆಯನ್ನು ತಾವು ಗಮನಿಸ್ಬೋದು. ಇದು ಹಾರ್ಟ್ ಶೇಪನ್ನು ಹೊಂದಿರತಕ್ಕಂಥ ಕಾರ್ಡುಗಳು. ಇವು ಕೆಂಪು ಕಲರನ್ನು ಹೊಂದಿರ್ತವೆ ವಿದ್ಯಾರ್ಥಿಗಳೇ, ಕೆಂಪು ಬಣ್ಣವನ್ನು ಹೊಂದಿರ್ತವೆ. ಇವು ಕೂಡ 13 ಕಾರ್ಡುಗಳು ಇರ್ತವೆ ವಿದ್ಯಾರ್ಥಿಗಳೇ. ಇಲ್ಲಿ ಮೊದಲನೇದಾಗಿ ಎಕ್ಕ ಅಥವಾ ಏಸ್, ನಂಬರ್ 2, 3, 4, 5, 6, 7, 8, 9, 10. ತದನಂತರ ಜಾಕಿ ಅಥವಾ ಜೆ, ತದನಂತರ ರಾಣಿ ಕಾರ್ಡ್, ಕ್ವೀನ್ ಕಾರ್ಡ್, ತದನಂತರ ರಾಜ ಕಿಂಗ್. ಈ ಒಂದು ರೆಡ್ ಕಲರನ್ನು ಹೊಂದಿರತಕ್ಕಂಥ ಮತ್ತು ಈ ಒಂದು ಹಾರ್ಟ್ ಶೇಪನ್ನು ಹೊಂದಿರತಕ್ಕಂಥ ಕಾರ್ಡುಗಳ ಸಂಖ್ಯೆ ಒಟ್ಟು 13 ಇರ್ತವೆ. ಇವು ಕೆಂಪು ಬಣ್ಣದಿಂದ ಕೂಡಿರ್ತವೆ. ತದನಂತರ ಇನ್ನೊಂದು ಕಾರ್ಡುಗಳು ಅಂದರೆ ಇವು ಕೂಡ 13 ಕಾರ್ಡುಗಳನ್ನು ಹೊಂದಿರ್ತವೆ. ಈ ಚಿಹ್ನೆ ಡೈಮಂಡ್ ಚಿಹ್ನೆಯನ್ನು ಹೊಂದಿರತಕ್ಕಂಥ ಕಾರ್ಡುಗಳು, ಇವು ಕೂಡ 13 ಕಾರ್ಡುಗಳು ಇರ್ತವೆ ವಿದ್ಯಾರ್ಥಿಗಳೇ. ಇವು ಕೆಂಪು ಬಣ್ಣದಿಂದ ಕೂಡಿರ್ತವೆ ವಿದ್ಯಾರ್ಥಿಗಳೇ. ಇಲ್ಲಿ ಮೊದಲನೇದಾಗಿ ಎಕ್ಕ ಅಥವಾ ಏಸ್, ನಂಬರ್ 2, 3, 4, 5, 6, 7, 8, 9, 10. ತದನಂತರ ಜಾಕಿ ಜೆ, ತದನಂತರ ರಾಣಿ ಕಾರ್ಡ್, ಕ್ವೀನ್ ಕಾರ್ಡ್, ತದನಂತರ ಕಿಂಗ್ ರಾಜ ಕಾರ್ಡ್. ಇಲ್ಲಿ ಒಟ್ಟು 13 ಕಾರ್ಡ್ಗಳನ್ನು ಹೊಂದಿರ್ತವೆ ಈ ಒಂದು ಡೈಮಂಡ್ ಶೇಪನ್ನು ಹೊಂದಿರತಕ್ಕಂಥ ಕಾರ್ಡುಗಳು. ವಿದ್ಯಾರ್ಥಿಗಳೇ, 13 ಡೈಮಂಡ್ ಶೇಪನ್ನು ಹೊಂದಿರತಕ್ಕಂಥ ಕಾರ್ಡುಗಳು, 13 ಹಾರ್ಟ್ ಶೇಪನ್ನು ಹೊಂದಿರತಕ್ಕಂಥ ಕಾರ್ಡುಗಳು, ಇವೆರಡೂ ಕೂಡ ಕೆಂಪು ಬಣ್ಣದಿಂದ ಕೂಡಿರ್ತವೆ ವಿದ್ಯಾರ್ಥಿಗಳೇ. ತದನಂತರ ಸ್ಪೇಡ್ ಕಾರ್ಡುಗಳು 13 ಇರ್ತವೆ ಮತ್ತು ಕ್ಲಬ್ ಕಾರ್ಡುಗಳು ಕೂಡ 13 ಇರ್ತವೆ. ಇವೆರಡು ಏನಾಗಿರ್ತವೆ? ಕಪ್ಪು ಬಣ್ಣದಿಂದ ಕೂಡಿರ್ತವೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಮಾಹಿತಿಗೆ ಅನುಗುಣವಾಗಿ ಇರ್ತಕ್ಕಂಥ ಸಮಸ್ಯೆಗಳು 14 ಮತ್ತು 15ನೇ ಸಮಸ್ಯೆಗಳು ಏನಿದ್ದಾವೆ, ಆ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ 14ನೇ ಸಮಸ್ಯೆ, ಚೆನ್ನಾಗಿ ಬೆರೆಸಿದ 52 ಕಾರ್ಡುಗಳ ಒಂದು ಕಟ್ಟಿನಿಂದ ಒಂದು ಕಾರ್ಡನ್ನು ಯಾದೃಚ್ಛಿಕವಾಗಿ ತೆಗೆಯಲಾಗಿದೆ. ವಿದ್ಯಾರ್ಥಿಗಳೇ, ಇದೊಂದು ಘಟನೆ. 52 ಕಾರ್ಡ್ಗಳನ್ನು ಹೊಂದಿರತಕ್ಕಂಥ ಇಸ್ಪೀಟ್ ಕಾರ್ಡ್ಗಳಿಂದ ಒಂದು ಕಾರ್ಡನ್ನು ನಾವು ಹೊರತೆಗೆದಾಗ ಇದೊಂದು ಘಟನೆ. ಈ ಒಂದು ಘಟನೆಯ ಆಧಾರದ ಮೇಲೆ ಇಲ್ಲಿ 6 ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಇಲ್ಲಿ ಮೊದಲ ಪ್ರಶ್ನೆ, ಒಂದು ಕೆಂಪು ರಾಜ. ಎರಡನೇ ಪ್ರಶ್ನೆ, ಒಂದು ಮುಖ ಗೌರವಾನ್ವಿತ ಕಾರ್ಡ್. ಮೂರನೇ ಪ್ರಶ್ನೆ, ಒಂದು ಕೆಂಪು ಬಣ್ಣದ ಮುಖ ಗೌರವಾನ್ವಿತ ಕಾರ್ಡ್. ನಾಲ್ಕನೇ ಪ್ರಶ್ನೆ, ಹಾರ್ಟ್ನ ಜಾಕ್. ತದನಂತರ ಐದನೇ ಪ್ರಶ್ನೆ, ಒಂದು ಸ್ಪೇಡ್. ಆರನೇ ಪ್ರಶ್ನೆ, ಡೈಮಂಡ್ನ ರಾಣಿ ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಇಲ್ಲಿ ಪ್ರಶ್ನೆಯನ್ನು ಗಮನಿಸಿದರೆ ಒಟ್ಟು 52 ಕಾರ್ಡ್ಗಳನ್ನು ಹೊಂದಿರತಕ್ಕಂಥ ಈ ಒಂದು ಇಸ್ಪೀಟ್ ಕಾರ್ಡ್ಗಳು, ಈ ಒಂದು ಇಸ್ಪೀಟ್ ಕಾರ್ಡ್ಗಳು 52 ಕಾರ್ಡ್ಗಳಿಂದ ಯಾದೃಚ್ಛಿಕವಾಗಿ ಈ ಇಸ್ಪೀಟ್ ಕಾರ್ಡ್ಗಳನ್ನು ನಾವು ನೋಡದೆ, ಪಕ್ಷಪಾತ ಮಾಡದೆ ಈ ಒಂದು ಕಟ್ಟಿನಿಂದ ಒಂದು ಕಾರ್ಡನ್ನು ನಾವು ಹೊರತೆಗೆದಾಗ ಇದೊಂದು ಘಟನೆ ವಿದ್ಯಾರ್ಥಿಗಳೇ. ಈ ಘಟನೆಯ ಆಧಾರದ ಮೇಲೆ ಇಲ್ಲಿ ಏನು ಪ್ರಶ್ನೆಗಳಿದ್ದಾವೆ ಅವುಗಳಿಗೆ ನಾವು ಉತ್ತರಿಸೋಣ.
ವಿದ್ಯಾರ್ಥಿಗಳೇ, ಇಲ್ಲಿ ಮೊದಲನೇ ಪ್ರಶ್ನೆ, ತೆಗೆದಿರ್ತಕ್ಕಂಥ ಆ ಒಂದು ಕಾರ್ಡು ಕೆಂಪು ರಾಜ ಕಾರ್ಡ್ ಆಗಿರುವ ಸಂಭವನೀಯತೆ ಅಂತ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಒಟ್ಟು 52 ಇಸ್ಪೀಟ್ ಕಾರ್ಡ್ಗಳಲ್ಲಿ ತೆಗೆದಿರ್ತಕ್ಕಂಥ ಒಂದು ಕಾರ್ಡು ಕೆಂಪು ರಾಜ ಕಾರ್ಡ್ ಆಗಿರುವ ಸಂಭವನೀಯತೆ. ವಿದ್ಯಾರ್ಥಿಗಳೇ, ಇಲ್ಲಿ ಹಾರ್ಟ್ ಶೇಪ್ನಲ್ಲಿ ಕೂಡ ಒಂದು ಕೆಂಪು ರಾಜ ಕಾರ್ಡ್ ಇರ್ತದೆ. ಅದಾದ ನಂತರ ಡೈಮಂಡ್ ಒಂದು ಶೇಪನ್ನು ಹೊಂದಿರತಕ್ಕಂಥ ಈ ಒಂದು 13 ಕಾರ್ಡ್ಗಳಲ್ಲಿ ಕೂಡ ಒಂದು ರಾಜ ಕಾರ್ಡ್ ಇರ್ತದೆ. ಅಂದರೆ ಒಟ್ಟು 52 ಕಾರ್ಡುಗಳಲ್ಲಿ 2 ಕೆಂಪು ರಾಜ ಕಾರ್ಡುಗಳು ಇರ್ತವೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿ ಒಟ್ಟು ಕಾರ್ಡುಗಳ ಸಂಖ್ಯೆ ಅದು 52 ಕಾರ್ಡುಗಳು ಇದ್ದಾವೆ. ಇಲ್ಲಿ ವಿದ್ಯಾರ್ಥಿಗಳೇ, ಇಲ್ಲಿ ಮೊದಲನೇ ಪ್ರಶ್ನೆ, ಕೆಂಪು ರಾಜ ಕಾರ್ಡುಗಳ ಸಂಖ್ಯೆ. ಒಟ್ಟು ಕೆಂಪು ರಾಜ ಕಾರ್ಡುಗಳು ಈ ಒಂದು 52 ಕಾರ್ಡುಗಳಲ್ಲಿ ಕೆಂಪು ರಾಜ ಕಾರ್ಡುಗಳ ಸಂಖ್ಯೆ 2 ಇದ್ದಾವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ 52 ಕಾರ್ಡುಗಳಿಂದ ಒಂದು ಕಾರ್ಡನ್ನು ನಾವು ಯಾದೃಚ್ಛಿಕವಾಗಿ ತೆಗೆದಾಗ, ಪಕ್ಷಪಾತ ಮಾಡದೆ ತೆಗೆದಾಗ, ತೆಗೆಯಲಾದ ಕಾರ್ಡ್ ಕೆಂಪು ರಾಜ ಕಾರ್ಡ್ ಆಗಿರುವ ಸಂಭವನೀಯತೆ is equal to. ವಿದ್ಯಾರ್ಥಿಗಳೇ, ನಾವು ಸಂಭವನೀಯತೆಯನ್ನು ಅಂಶ ಮತ್ತು ಛೇದದ ರೂಪದಲ್ಲಿ ನಾವು ಬರೆಯುತ್ತೇವೆ. ಇಲ್ಲಿ ಛೇದದಲ್ಲಿ ಒಟ್ಟು ಫಲಿತ ಗಣಗಳನ್ನು ನಾವು ಛೇದದಲ್ಲಿ ಬರಿತೇವೆ. ತದನಂತರ ಅಂಶದಲ್ಲಿ ಏನು ಪ್ರಶ್ನೆಗಳನ್ನು ಕೇಳಿರ್ತಾನೆ ಆ ಪ್ರಶ್ನೆಗೆ ಅನುಕೂಲಿಸ್ತಕ್ಕಂಥ ಫಲಿತಗಳನ್ನು ನಾವು ಅಂಶದಲ್ಲಿ ಬರಿತೀವಿ. ಆದ್ದರಿಂದ ಛೇದದಲ್ಲಿ ಕಾರ್ಡುಗಳ ಒಟ್ಟು ಸಂಖ್ಯೆಯನ್ನು ನಾವು ಬರಿತೀವಿ. ಅಂಶದಲ್ಲಿ ಇಲ್ಲಿ ವಿದ್ಯಾರ್ಥಿಗಳೇ ಪ್ರಶ್ನೆ ಕೆಂಪು ಕಾರ್ಡ್ ಆಗಿರುವ ಸಂಭವನೀಯತೆ ಆಗಿರೋದ್ರಿಂದ ಅಂಶದಲ್ಲಿ ಕೆಂಪು ರಾಜ ಕಾರ್ಡ್ಗಳ ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಕೆಂಪು ರಾಜ ಕಾರ್ಡ್ಗಳ ಸಂಖ್ಯೆ 2 ಇದ್ದಾವೆ, 2 ಬಾಗ್ಲೆ ಕಾರ್ಡುಗಳ ಒಟ್ಟು ಸಂಖ್ಯೆ 52 ಇದೆ ವಿದ್ಯಾರ್ಥಿಗಳೇ. ಆದ್ದರಿಂದ 2 ಬಾಗ್ಲೆ ನಾನು 52 ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಇದು ಭಾಗ ಆಗ್ತದೆ. ಆದ್ದರಿಂದ 2 1 2, 2 2 4, 1 ಉಳಿತದೆ, 12 ಆಗ್ತದೆ, 2 6 12. ಆದ್ದರಿಂದ 1 ಬಾಗ್ಲೆ ನಮಗೆ 26 ನಮಗೆ ಉತ್ತರ ಸಿಗ್ತದೆ. ಆದ್ದರಿಂದ ತೆಗೆಯಲಾದ ಕಾರ್ಡ್ ಕೆಂಪು ರಾಜ ಕಾರ್ಡ್ ಆಗಿರುವ ಸಂಭವನೀಯತೆ ಅದು 26ನೇ 1 ಅಥವಾ 1 ಬಾಗ್ಲೆ 26 ಅಂತ ತಾವು ಉತ್ತರವನ್ನು ಬರಿತೀರಾ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಎರಡನೇ ಪ್ರಶ್ನೆ, ತೆಗೆಯಲಾದ ಒಂದು ಕಾರ್ಡು ಮುಖ ಅಥವಾ ಗೌರವಾನ್ವಿತ ಕಾರ್ಡ್ ಆಗಿರುವ ಸಂಭವನೀಯತೆ ಅಂತ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಒಟ್ಟು 52 ಕಾರ್ಡುಗಳಲ್ಲಿ ಮುಖ ಕಾರ್ಡುಗಳು ಯಾವ್ಯಾವ ಇದ್ದಾವೆ ನಾವು ಮೊದಲನೇದಾಗಿ ತಿಳ್ಕೊಳ್ಳೋಣ. ಇಲ್ಲಿ ಕ್ಲಬ್ 13 ಏನು ಕಾರ್ಡ್ಗಳಿರ್ತವೆ, ಇದರಲ್ಲಿ ಕೂಡ 3 ಮುಖ ಕಾರ್ಡುಗಳು ಇರ್ತವೆ. ಅಂದರೆ ಮುಖದ ಒಂದು ಛಾಯೆ ಚಿತ್ರವನ್ನು ಹೊಂದಿರತಕ್ಕಂಥ ಕಾರ್ಡುಗಳು. ಇಲ್ಲಿ ಜಾಕಿ, ಇದಕ್ಕೂ ಕೂಡ ಒಂದು ಮುಖದ ಚಿಹ್ನೆ ಇರ್ತದೆ, ಚಿತ್ರ ಇರ್ತದೆ. ರಾಣಿ ಕಾರ್ಡ್ಗೂ ಕೂಡ ಒಂದು ಮುಖದ ಚಿತ್ರ ಇರ್ತದೆ.
ರಾಜ ಕಾರ್ಡು ಕೂಡ ಒಂದು ಮುಖದ ಚಿತ್ರ ಇರ್ತದೆ. ಅದಾದ ನಂತರ ಸ್ಪೇಡ್ ಕಾರ್ಡುಗಳು ಏನು 13 ಕಾರ್ಡುಗಳಿರ್ತವೆ, ಇದರಲ್ಲಿಯೂ ಕೂಡ ಒಂದು ಜಾಕಿ, ಇದಕ್ಕೂ ಕೂಡ ಒಂದು ಮುಖದ ಚಿತ್ರ ಇರ್ತದೆ. ರಾಣಿ ಕಾರ್ಡು ಕೂಡ ಒಂದು ಮುಖದ ಚಿತ್ರ ಇರ್ತದೆ. ರಾಜ ಕಾರ್ಡು ಕೂಡ ಒಂದು ಮುಖದ ಚಿತ್ರ ಇರ್ತದೆ. ಅದೇ ರೀತಿಯಾಗಿ ಹಾರ್ಟ್ ಶೇಪನ್ನು ಹೊಂದಿರತಕ್ಕಂಥ 13 ಕಾರ್ಡುಗಳಲ್ಲಿ ಕೂಡ ಒಂದು ಜಾಕಿ ಜೆ, ಇದಕ್ಕೂ ಕೂಡ ಒಂದು ಮುಖದ ಚಿತ್ರ ಇರ್ತದೆ. ರಾಣಿ ಕಾರ್ಡು ಕೂಡ ಒಂದು ಮುಖದ ಚಿತ್ರ ಇರ್ತದೆ. ರಾಜ ಕಾರ್ಡು ಕೂಡ ಒಂದು ಮುಖದ ಚಿತ್ರ ಇರ್ತದೆ. ಅದೇ ರೀತಿಯಾಗಿ ಡೈಮಂಡ್ ಶೇಪನ್ನು ಹೊಂದಿರತಕ್ಕಂಥ 13 ಕಾರ್ಡುಗಳಲ್ಲಿ ಜಾಕಿ ಇದು ಒಂದು ಕೂಡ ಮುಖದ ಒಂದು ಚಿಹ್ನೆಯನ್ನು ಹೊಂದಿರ್ತದೆ. ರಾಣಿ ಕಾರ್ಡು ಕೂಡ ಒಂದು ಮುಖದ ಚಿಹ್ನೆಯನ್ನು ಹೊಂದಿರ್ತದೆ. ರಾಜ ಕಾರ್ಡು ಕೂಡ ಒಂದು ಮುಖದ ಚಿಹ್ನೆಯನ್ನು ಹೊಂದಿರ್ತದೆ. ವಿದ್ಯಾರ್ಥಿಗಳೇ, ಮುಖದ ಚಿತ್ರವನ್ನು ಹೊಂದಿರತಕ್ಕಂಥ ಮುಖ ಕಾರ್ಡುಗಳು ಇಲ್ಲಿ ಒಟ್ಟು 3 + 3 + 3 + 3 ಒಟ್ಟು 12 ಮುಖ ಕಾರ್ಡುಗಳು ಈ ಒಂದು 52 ಕಾರ್ಡುಗಳ ಒಂದು ಗಟ್ಟಿನಲ್ಲಿ ಇರ್ತವೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಎರಡನೇ ಪ್ರಶ್ನೆಗೆ ನಾವು ಉತ್ತರಿಸೋಣ. ವಿದ್ಯಾರ್ಥಿಗಳೇ, ಈ 52 ಕಾರ್ಡುಗಳಲ್ಲಿ ಒಟ್ಟು 12 ಮುಖ ಕಾರ್ಡುಗಳು ಇರ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಒಂದು ಮುಖ ಗೌರವಾನ್ವಿತ ಕಾರ್ಡುಗಳ ಒಟ್ಟು ಸಂಖ್ಯೆ 12 ಮುಖ ಕಾರ್ಡುಗಳು ಇರ್ತವೆ ವಿದ್ಯಾರ್ಥಿಗಳೇ. ನಾವು 52 ಕಟ್ಟಿನಿಂದ ಒಂದು ಕಾರ್ಡನ್ನು ನಾವು ಯಾದೃಚ್ಛಿಕವಾಗಿ ಪಕ್ಷಪಾತ ಮಾಡದೆ ಹೊರತೆಗೆದಾಗ ತೆಗೆಯಲಾದ ಕಾರ್ಡ್ ಒಂದು ಮುಖ ಕಾರ್ಡ್ ಆಗಿರುವ ಸಂಭವನೀಯತೆ is equal to. ವಿದ್ಯಾರ್ಥಿಗಳೇ, ನಾವು ಸಂಭವನೀಯತೆಯನ್ನು ಅಂಶ ಮತ್ತು ಛೇದದ ರೂಪದಲ್ಲಿ ಬರ್ತೀವಿ. ಇಲ್ಲಿ ಛೇದದಲ್ಲಿ ಕಾರ್ಡುಗಳ ಒಟ್ಟು ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೀನಿ. ಅಂಶದಲ್ಲಿ ಏನು ಪ್ರಶ್ನೆಯನ್ನು ಕೇಳಿರ್ತಾನೆ ಆ ಪ್ರಶ್ನೆಗೆ ಅನುಕೂಲಿಸ್ತಕ್ಕಂಥ ಫಲಿತಗಳನ್ನು ನಾನು ಅಂಶದಲ್ಲಿ ಬರ್ಕೊಂಡಿದ್ದೀನಿ. ಆದ್ದರಿಂದ ಮುಖ ಕಾರ್ಡುಗಳ ಸಂಖ್ಯೆ ಇಲ್ಲಿ ತೆಗೆದಿರ್ತಕ್ಕಂಥ ಕಾರ್ಡು ಮುಖ ಕಾರ್ಡ್ ಆಗಿರುವ ಸಂಭವನೀಯತೆಯನ್ನು ನಾವು ಕಂಡುಹಿಡಿಯೋದ್ರಿಂದ ಇಲ್ಲಿ ಮುಖ ಕಾರ್ಡುಗಳ ಸಂಖ್ಯೆಯನ್ನು ನಾನು ಅಂಶದಲ್ಲಿ ಬರ್ಕೊಂಡಿದ್ದೀನಿ. This equal to ಇಲ್ಲಿ ಮುಖ ಕಾರ್ಡುಗಳ ಒಟ್ಟು ಸಂಖ್ಯೆ 12 ಇದೆ. 12 ಬಾಗ್ಲೆ ಕಾರ್ಡುಗಳ ಒಟ್ಟು ಸಂಖ್ಯೆ ಅದು 52 ಇದೆ ವಿದ್ಯಾರ್ಥಿಗಳೇ. ಆದ್ದರಿಂದ 12 ಬಾಗ್ಲೆ ನಾನು 52 ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಇದು ಭಾಗ ಆಗ್ತದೆ. 4 ಮೂರಲೆ 12, 4 13 52 ಆಗ್ತದೆ. ಆದ್ದರಿಂದ 3 ಬಾಗ್ಲೆ ನಮ್ಗೆ 13 ಉತ್ತರ ಸಿಗ್ತದೆ. ಆದ್ದರಿಂದ 52 ಕಾರ್ಡುಗಳಿಂದ ಒಂದು ಕಾರ್ಡನ್ನು ನಾವು ಯಾದೃಚ್ಛಿಕವಾಗಿ ತೆಗೆದಾಗ ತೆಗೆಯಲಾದ ಕಾರ್ಡ್ ಒಂದು ಮುಖ ಕಾರ್ಡ್ ಆಗಿರುವ ಸಂಭವನೀಯತೆ ಅದು 13ನೇ 3 ಅಥವಾ 3 ಬಾಗಿಲೆ 13 ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಒಟ್ಟು 52 ಕಾರ್ಡುಗಳಲ್ಲಿ 26 ಕಾರ್ಡುಗಳು ಕೆಂಪು ಬಣ್ಣದಿಂದ ಕೂಡಿದ್ದಾವೆ, 26 ಕಾರ್ಡುಗಳು ಕಪ್ಪು ಬಣ್ಣದಿಂದ ಕೂಡಿದ್ದಾವೆ. ವಿದ್ಯಾರ್ಥಿಗಳೇ, ಇಲ್ಲಿ ಕೆಂಪು ಬಣ್ಣದ ಮುಖ ಕಾರ್ಡುಗಳು ವಿದ್ಯಾರ್ಥಿಗಳೇ ಹಾರ್ಟ್ ಶೇಪನ್ನು ಹೊಂದಿರತಕ್ಕಂಥ 13 ಕಾರ್ಡುಗಳಲ್ಲಿ 3 ಮುಖ ಕಾರ್ಡುಗಳು ಇದ್ದಾವೆ, ಜಾಕಿ, ರಾಣಿ ಮತ್ತು ರಾಜ. ಅದೇ ರೀತಿಯಾಗಿ ಡೈಮಂಡ್ ಶೇಪನ್ನು ಹೊಂದಿರತಕ್ಕಂಥ, ಡೈಮಂಡ್ ಚಿತ್ರವನ್ನು ಹೊಂದಿರತಕ್ಕಂಥ 13 ಕಾರ್ಡುಗಳಲ್ಲಿ ಇಲ್ಲಿ ಕೂಡ 3 ಮುಖ ಕಾರ್ಡುಗಳು ಇದ್ದಾವೆ, ಜಾಕಿ, ರಾಣಿ ಮತ್ತು ರಾಜ. ವಿದ್ಯಾರ್ಥಿಗಳೇ, ಒಟ್ಟು 52 ಕಾರ್ಡುಗಳಲ್ಲಿ ಇಲ್ಲಿ 3 + 3 ಒಟ್ಟು 6 ಮುಖ ಕಾರ್ಡುಗಳು ಕೆಂಪು ಬಣ್ಣದಿಂದ ಕೂಡಿದ್ದಾವೆ. ವಿದ್ಯಾರ್ಥಿಗಳೇ, ಇಲ್ಲಿ ಮೂರನೇ ಪ್ರಶ್ನೆಗೆ ನಾವು ಉತ್ತರಿಸೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಮೂರನೇ ಪ್ರಶ್ನೆ ಏನನ್ನು ಕೊಟ್ಟಿದ್ದಾನೆ ಅಂದರೆ, 52 ಕಾರ್ಡುಗಳಿಂದ ಒಂದು ಕಾರ್ಡನ್ನು ಯಾದೃಚ್ಛಿಕವಾಗಿ ಅಂದರೆ ಪಕ್ಷಪಾತ ಮಾಡದೆ ಒಂದು ಕಾರ್ಡನ್ನು ನಾವು ಹೊರತೆಗೆದಾಗ ತೆಗೆದಿರ್ತಕ್ಕಂಥ ಕಾರ್ಡು ಒಂದು ಕೆಂಪು ಬಣ್ಣದ ಮುಖ ಕಾರ್ಡ್ ಆಗಿರುವ ಸಂಭವನೀಯತೆಯನ್ನು ನಾವು ಕಂಡು ಹಿಡಬೇಕಾಗಿದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಕೆಂಪು ಬಣ್ಣದ ಮುಖ ಅಥವಾ ಗೌರವಾನ್ವಿತ ಕಾರ್ಡುಗಳ ಸಂಖ್ಯೆ ಒಟ್ಟು 6 ಇದ್ದಾವೆ, ನಾವು ಈಗ ತಾನೇ ನೋಡಿದ್ದೀವಿ. ಆದ್ದರಿಂದ 52 ಕಾರ್ಡುಗಳಿಂದ ಒಂದು ಕಾರ್ಡನ್ನು ನಾವು ತೆಗೆದಾಗ ತೆಗೆಯಲಾದ ಕಾರ್ಡ್ ಒಂದು ಕೆಂಪು ಬಣ್ಣದ ಮುಖ ಕಾರ್ಡ್ ಆಗಿರುವ ಸಂಭವನೀಯತೆ is equal to. ವಿದ್ಯಾರ್ಥಿಗಳೇ, ಸಂಭವನೀಯತೆಯನ್ನು ನಾವು ಅಂಶ ಮತ್ತು ಛೇದದ ರೂಪದಲ್ಲಿ ನಾವು ಬರೆಯುತ್ತೇವೆ. ವಿದ್ಯಾರ್ಥಿಗಳೇ, ಛೇದದಲ್ಲಿ ಒಟ್ಟು ಕಾರ್ಡುಗಳ ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೀನಿ. ಛೇದದಲ್ಲಿ ಒಟ್ಟು ಫಲಿತ ಗಣಗಳಿರ್ತವೆ. ಅಂಶದಲ್ಲಿ ವಿದ್ಯಾರ್ಥಿಗಳೇ ಏನು ಪ್ರಶ್ನೆಯನ್ನು ಕೇಳಿರ್ತಾನೆ ಆ ಪ್ರಶ್ನೆಗೆ ಅನುಕೂಲಿಸ್ತಕ್ಕಂಥ ಬೆಲೆಗಳು ಫಲಿತಗಳು ಅಂಶದಲ್ಲಿ ಇರ್ತವೆ. ತೆಗೆದಿರ್ತಕ್ಕಂಥ ಕಾರ್ಡು ಒಂದು ಕೆಂಪು ಬಣ್ಣದ ಮುಖ ಕಾರ್ಡ್ ಆಗಿರುವ ಸಂಭವನೀಯತೆ ಆಗಿರೋದ್ರಿಂದ ನಾನು ಅಂಶದಲ್ಲಿ ಕೆಂಪು ಬಣ್ಣದ ಮುಖ ಕಾರ್ಡುಗಳ ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೀನಿ. ಛೇದದಲ್ಲಿ ಕಾರ್ಡುಗಳ ಒಟ್ಟು ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಕೆಂಪು ಬಣ್ಣದ ಮುಖ ಕಾರ್ಡುಗಳ ಸಂಖ್ಯೆ 6 ಇದ್ದಾವೆ, 6 ಬಾಗ್ಲೆ ಕಾರ್ಡುಗಳ ಒಟ್ಟು ಸಂಖ್ಯೆ 52 ಇದೆ. This equal to ವಿದ್ಯಾರ್ಥಿಗಳೇ, ಇದು ಭಾಗ ಆಗ್ತದೆ. 2 3 6, ಅದೇ ರೀತಿಯಾಗಿ 2 2 4 ಆಗ್ತದೆ, 1 ಉಳಿತದೆ, 12 ಆಗ್ತದೆ, 2 6 12 ಆಗ್ತದೆ. ಆದ್ದರಿಂದ 3 ಬಾಗ್ಲೆ ನಮಗೆ 26 ಉತ್ತರ ಸಿಗ್ತದೆ. ವಿದ್ಯಾರ್ಥಿಗಳೇ, ಆದ್ದರಿಂದ ತೆಗೆಯಲಾದ ಕಾರ್ಡ್ ಒಂದು ಕೆಂಪು ಬಣ್ಣದ ಮುಖ ಕಾರ್ಡ್ ಆಗಿರುವ ಸಂಭವನೀಯತೆ ಅದು 26ನೇ 3 ಅಥವಾ 3 ಬಾಗ್ಲೆ 26 ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ನಾಲ್ಕನೇ ಪ್ರಶ್ನೆಗೆ ನಾವು ಉತ್ತರಿಸೋಣ. 52 ಕಾರ್ಡ್ಗಳಿಂದ ಒಂದು ಕಾರ್ಡನ್ನು ಹೊರತೆಗೆದಾಗ ನಾಲ್ಕನೇ ಪ್ರಶ್ನೆ ಹಾರ್ಟ್ನ ಜಾಕ್ ಕಾರ್ಡ್ ಆಗಿರುವ ಸಂಭವನೀಯತೆ ಅಂತ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಇಲ್ಲಿ ಹಾರ್ಟ್ ಶೇಪ್ ಇರತಕ್ಕಂಥ ಈ 13 ಕಾರ್ಡ್ಗಳಲ್ಲಿ ಜಾಕ್ ಕಾರ್ಡು, ಜೆ ಕಾರ್ಡು ಅದು ಒಂದು ಇದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಹಾರ್ಟ್ ಶೇಪನ್ನು ಹೊಂದಿರತಕ್ಕಂಥ 13 ಕಾರ್ಡ್ಗಳಲ್ಲಿ ಒಂದೇನಾಗಿರ್ತದೆ? ಜಾಕ್ ಕಾರ್ಡ್ ಆಗಿರ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳ ನಾಲ್ಕನೇ ಪ್ರಶ್ನೆಗೆ ಉತ್ತರಿಸೋಣ. ಹಾರ್ಟ್ ಜಾಕ್ ಕಾರ್ಡ್ಗಳ ಸಂಖ್ಯೆ ಅದು ಒಂದು ಇದೆ ವಿದ್ಯಾರ್ಥಿಗಳೇ. ಅಂದರೆ ಹಾರ್ಟ್ ಶೇಪನ್ನು ಹೊಂದಿರತಕ್ಕಂಥ ಕಾರ್ಡ್ಗಳಲ್ಲಿ ಜಾಕ್ ಕಾರ್ಡು ಅದು ಒಂದು ಇದೆ, ಜೆ ಕಾರ್ಡು ಒಂದು ಇದೆ ವಿದ್ಯಾರ್ಥಿಗಳೇ. ಆದ್ದರಿಂದ 52 ಕಾರ್ಡ್ಗಳಿಂದ ಏನು ನಾವು ಒಂದು ಕಾರ್ಡನ್ನು ನಾವು ಹೊರತೆಗಿತೀವಿ, ತೆಗೆಯಲಾದ ಕಾರ್ಡ್ ಒಂದು ಹಾರ್ಟ್ನ ಜಾಕ್ ಕಾರ್ಡ್ ಆಗಿರುವ ಸಂಭವನೀಯತೆ ಈಕ್ವಲ್ ಟು. ವಿದ್ಯಾರ್ಥಿಗಳೇ, ಸಂಭವನೀಯತೆಯನ್ನು ನಾವು ಅಂಶ ಮತ್ತು ಛೇದದ ರೂಪದಲ್ಲಿ ಬರಿತೇವೆ. ಛೇದದಲ್ಲಿ ಕಾರ್ಡ್ಗಳ ಒಟ್ಟು ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೀನಿ, ಅಂಶದಲ್ಲಿ ಹಾರ್ಟ್ನ ಜಾಕ್ ಕಾರ್ಡ್ಗಳ ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಹಾರ್ಟ್ನ ಜಾಕ್ ಕಾರ್ಡ್ ಆಗಿರುವ ಸಂಭವನೀಯತೆ ಆಗಿರೋದ್ರಿಂದ ಹಾರ್ಟ್ನ ಜಾಕ್ ಕಾರ್ಡುಗಳ ಸಂಖ್ಯೆ ಅದು ಒಂದಿದೆ, 1 ಬಾಗ್ಲೆ ಕಾರ್ಡ್ಗಳ ಒಟ್ಟು ಸಂಖ್ಯೆ ಅದು 52 ಇದೆ, 52 ಅಂತ ನಾನು ಬರ್ಕೊಂಡಿದ್ದೀನಿ. ಆದ್ದರಿಂದ ವಿದ್ಯಾರ್ಥಿಗಳೇ, ತೆಗೆಯಲಾದ ಕಾರ್ಡ್ ಒಂದು ಹಾರ್ಟ್ನ ಜಾಕ್ ಕಾರ್ಡ್ ಆಗಿರುವ ಸಂಭವನೀಯತೆ ಅದು 52ನೇ 1 ಅಥವಾ 1 ಬಾಗ್ಲೆ 52 ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳ, ಐದನೇ ಪ್ರಶ್ನೆಗೆ ನಾವು ಉತ್ತರಿಸೋಣ. ಐದನೇ ಪ್ರಶ್ನೆ, 52 ಕಾರ್ಡ್ಗಳಿಂದ ಒಂದು ಕಾರ್ಡನ್ನು ನಾವೇನು ತೆಗಿತೀವಿ ಅದು ಒಂದು ಸ್ಪೇಡ್ ಕಾರ್ಡ್ ಆಗಿರುವ ಸಂಭವನೀಯತೆಯನ್ನು ನಾವು ಕಂಡು ಹಿಡಬೇಕಾಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿ ಸ್ಪೇಡ್ ಕಾರ್ಡ್ಗಳು ಒಟ್ಟು 13 ಕಾರ್ಡುಗಳು ಇರ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ತೆಗೆಯಲಾಗಿರ್ತಕ್ಕಂಥ ಕಾರ್ಡು ಸ್ಪೇಡ್ ಕಾರ್ಡ್ ಆಗಿರುವ ಸಂಭವನೀಯತೆಯನ್ನು ನಾವು ಕಂಡು ಹಿಡಬೇಕಾಗಿದೆ. ಸ್ಪೇಡ್ ಕಾರ್ಡ್ಗಳ ಒಟ್ಟು ಸಂಖ್ಯೆ 13 ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಐದನೇ ಪ್ರಶ್ನೆಗೆ ನಾವು ಉತ್ತರಿಸೋಣ. ಇಲ್ಲಿ ಸ್ಪೇಡ್ ಕಾರ್ಡ್ಗಳ ಸಂಖ್ಯೆ ಒಟ್ಟು 13 ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, 52 ಕಾರ್ಡ್ಗಳಿಂದ ಒಂದು ಕಾರ್ಡನ್ನು ನಾವು ಯಾದೃಚ್ಛಿಕವಾಗಿ ತೆಗೆದಾಗ ತೆಗೆಯಲಾದ ಕಾರ್ಡ್ ಒಂದು ಸ್ಪೇಡ್ ಕಾರ್ಡ್ ಆಗಿರುವ ಸಂಭವನೀಯತೆ is equal to. ವಿದ್ಯಾರ್ಥಿಗಳೇ, ಸಂಭವನೀಯತೆಯನ್ನು ಅಂಶ ಮತ್ತು ಛೇದದ ರೂಪದಲ್ಲಿ ನಾವು ಬರೆಯುತ್ತೇವೆ. ಛೇದದಲ್ಲಿ ಕಾರ್ಡುಗಳ ಒಟ್ಟು ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೀನಿ. ಅಂಶದಲ್ಲಿ ಸ್ಪೇಡ್ ಕಾರ್ಡ್ ಆಗಿರುವ ಸಂಭವನೀಯತೆ ಆಗಿರುವುದರಿಂದ ಸ್ಪೇಡ್ ಕಾರ್ಡುಗಳ ಸಂಖ್ಯೆಯನ್ನು ನಾನು ಅಂಶದಲ್ಲಿ ಬರ್ಕೊಂಡಿದ್ದೀನಿ. This equal to ಇಲ್ಲಿ ಸ್ಪೇಡ್ ಕಾರ್ಡುಗಳ ಒಟ್ಟು ಸಂಖ್ಯೆ 13 ಇದೆ. 13 ಬಾಗ್ಲೆ ಕಾರ್ಡುಗಳ ಒಟ್ಟು ಸಂಖ್ಯೆ 52 ಇದೆ. This equal to 13 1 13, 13 4 52 ಆಗ್ತದೆ. ಆದ್ದರಿಂದ 52 ಕಾರ್ಡುಗಳಿಂದ ಒಂದು ಕಾರ್ಡನ್ನು ನಾವು ಯಾದೃಚ್ಛಿಕವಾಗಿ ತೆಗೆದಾಗ ತೆಗೆಯಲಾದ ಕಾರ್ಡ್ ಒಂದು ಸ್ಪೇಡ್ ಕಾರ್ಡ್ ಆಗಿರುವ ಸಂಭವನೀಯತೆ 4ನೇ 1 ಅಥವಾ 1 ಬಾಗ್ಲೆ 4 ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಆರನೇ ಪ್ರಶ್ನೆ, ಡೈಮಂಡ್ನ ರಾಣಿ ಪಡೆಯುವ ಸಂಭವನೀಯತೆಯನ್ನು ನಾವು ಕಂಡು ಹಿಡಿಯಬೇಕಾಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿ ಡೈಮಂಡ್ ಶೇಪನ್ನು ಹೊಂದಿರತಕ್ಕಂಥ ಚಿತ್ರವನ್ನು ಹೊಂದಿರತಕ್ಕಂಥ 13 ಕಾರ್ಡುಗಳಲ್ಲಿ ಒಂದು ರಾಣಿ ಕಾರ್ಡ್ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ವಿದ್ಯಾರ್ಥಿಗಳೇ, ಡೈಮಂಡ್ ಕಾರ್ಡನ್ನು ಹೊಂದಿರತಕ್ಕಂಥ 13 ಕಾರ್ಡುಗಳಲ್ಲಿ ಕೇವಲ ಒಂದು ರಾಣಿ ಕಾರ್ಡ್ ಇರ್ತದೆ ವಿದ್ಯಾರ್ಥಿಗಳೇ, ಕ್ವೀನ್ ಕಾರ್ಡ್ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಡೈಮಂಡ್ ರಾಣಿ ಕಾರ್ಡುಗಳ ಸಂಖ್ಯೆ ಅದು 1 ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ವಿದ್ಯಾರ್ಥಿಗಳೇ, ಡೈಮಂಡ್ ರಾಣಿ ಕಾರ್ಡುಗಳ ಸಂಖ್ಯೆ ಅದು ಒಂದಾಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, 52 ಕಾರ್ಡುಗಳಿಂದ ಒಂದು ಕಾರ್ಡನ್ನು ನಾವು ಯಾದೃಚ್ಛಿಕವಾಗಿ ತೆಗೆದಾಗ ತೆಗೆಯಲಾದ ಕಾರ್ಡ್ ಒಂದು ಡೈಮಂಡ್ ರಾಣಿ ಕಾರ್ಡ್ ಆಗಿರುವ ಸಂಭವನೀಯತೆ is equal to. ವಿದ್ಯಾರ್ಥಿಗಳೇ, ಸಂಭವನೀಯತೆಯನ್ನು ನಾನು ಅಂಶ ಮತ್ತು ಛೇದ ರೂಪದಲ್ಲಿ ನಾನು ಬರ್ಕೊಂಡಿದ್ದೀನಿ. ಛೇದದಲ್ಲಿ ಕಾರ್ಡುಗಳ ಒಟ್ಟು ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೀನಿ. ಅಂಶದಲ್ಲಿ ವಿದ್ಯಾರ್ಥಿಗಳೇ, ತೆಗೆದಿರ್ತಕ್ಕಂಥ ಒಂದು ಕಾರ್ಡು ಡೈಮಂಡ್ ರಾಣಿ ಆಗಿರೋದ್ರಿಂದ ನಾನು ಅಂಶದಲ್ಲಿ ಡೈಮಂಡ್ ರಾಣಿ ಕಾರ್ಡುಗಳ ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೀನಿ. This equal to diamond ರಾಣಿ ಕಾರ್ಡುಗಳ ಸಂಖ್ಯೆ ಒಂದಿದೆ, 1 ಬಾಗ್ಲೆ ಕಾರ್ಡುಗಳ ಒಟ್ಟು ಸಂಖ್ಯೆ 52 ನಾನು ಬರ್ಕೊಂಡಿದ್ದೀನಿ. ಆದ್ದರಿಂದ ವಿದ್ಯಾರ್ಥಿಗಳೇ, ಯಾದೃಚ್ಛಿಕವಾಗಿ 52 ಕಾರ್ಡುಗಳಿಂದ ಒಂದು ಕಾರ್ಡನ್ನು ನಾನು ಹೊರತೆಗೆದಾಗ ತೆಗೆಯಲಾದ ಕಾರ್ಡ್ ಒಂದು ಡೈಮಂಡ್ ರಾಣಿ ಕಾರ್ಡ್ ಆಗಿರುವ ಸಂಭವನೀಯತೆ 52ನೇ 1 ಅಥವಾ 1 ಬಾಗ್ಲೆ 52 ಅಂತ ತಾವು ಉತ್ತರವನ್ನು ಬರಿತೀರಾ.
ವಿದ್ಯಾರ್ಥಿಗಳೇ, 15ನೇ ಪ್ರಶ್ನೆ, ಡೈಮಂಡ್ ಚಿಹ್ನೆ ಇರುವ 5 ಕಾರ್ಡುಗಳಾದ 10, ಜಾಕ್, ರಾಣಿ, ರಾಜ ಮತ್ತು ಏಸ್ಗಳನ್ನು ಅವುಗಳ ಮುಖ ಕೆಳಕ್ಕೆ ಇರುವಂತೆ ಚೆನ್ನಾಗಿ ಬೆರೆಸಲಾಗಿದೆ. ಯಾದೃಚ್ಛಿಕವಾಗಿ ಒಂದು ಕಾರ್ಡನ್ನು ಆರಿಸಲಾಗಿದೆ. ವಿದ್ಯಾರ್ಥಿಗಳೇ, ಇದೊಂದು ಘಟನೆ. ಡೈಮಂಡ್ ಚಿಹ್ನೆ ಇರ್ತಕ್ಕಂಥ 5 ಕಾರ್ಡುಗಳು. ಇಲ್ಲಿ ನಂಬರ್ 10, ಜಾಕ್, ರಾಣಿ, ರಾಜ ಮತ್ತು ಏಸ್ ಕಾರ್ಡುಗಳು. ಇಲ್ಲಿ ಒಟ್ಟು 5 ಕಾರ್ಡ್ಗಳಿಂದ ಒಂದು ಕಾರ್ಡನ್ನು ನಾವು ಹೊರ ತೆಗೆಯಲಾಗಿದೆ. ಅದರ ಮೇಲೆ ಈ ಒಂದು ಘಟನೆ ಮೇಲೆ ಇಲ್ಲಿ 2 ಪ್ರಶ್ನೆಗಳಿದ್ದಾವೆ. ಮೊದಲನೇ ಪ್ರಶ್ನೆ, ಆ ಕಾರ್ಡ್ ರಾಣಿ ಆಗಿರುವ ಸಂಭವನೀಯತೆ ಎಷ್ಟು? ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ, ರಾಣಿ ಕಾರ್ಡನ್ನು ತೆಗೆದು ಪಕ್ಕದಲ್ಲಿರಿಸಿ. ಈ ಒಂದು 5 ಕಾರ್ಡುಗಳಿಂದ ಒಂದು ಕಾರ್ಡು ಅಂದರೆ ರಾಣಿ ಕಾರ್ಡನ್ನು ಹೊರಗಡೆ ತೆಗೆದು ಇರಿಸಿದಾಗ, ಇಲ್ಲಿ ಎರಡನೇ ಕಾರ್ಡನ್ನು ಆರಿಸಿದಾಗ ಅದರಲ್ಲಿಯೂ ಕೂಡ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ. ಎರಡನೇ ಪ್ರಶ್ನೆಯಲ್ಲಿ ಮತ್ತೆ 2 ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ. ಇಲ್ಲಿ ಒಂದು ಏಸ್ ಮತ್ತು ಬಿ ಎರಡನೇ ಪ್ರಶ್ನೆ, ಒಂದು ರಾಣಿ ಆಗಿರುವ ಸಂಭವನೀಯತೆ ಎಷ್ಟು? ವಿದ್ಯಾರ್ಥಿಗಳೇ, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲಿ ಡೈಮಂಡ್ ಚಿಹ್ನೆಯನ್ನು ಹೊಂದಿರತಕ್ಕಂಥ 5 ಕಾರ್ಡುಗಳು ಇದ್ದಾವೆ. ನಂಬರ್ 10, ಜಾಕ್ ಮತ್ತು ರಾಣಿ ಕಾರ್ಡ್ ಮತ್ತು ರಾಜ ಕಾರ್ಡ್ ಮತ್ತು ಏಸ್. ವಿದ್ಯಾರ್ಥಿಗಳೇ, ಈ 5 ಕಾರ್ಡುಗಳು ಡೈಮಂಡ್ ಚಿಹ್ನೆಯಿಂದ ಕೂಡಿದ್ದಾವೆ. ವಿದ್ಯಾರ್ಥಿಗಳೇ, ಇವುಗಳ ಮುಖವನ್ನು ನಾವು ಕೆಳಗೆ ಮಾಡಿ ಇವುಗಳನ್ನು ಚೆನ್ನಾಗಿ ಬೆರೆಸಲಾಗಿದೆ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಈ 5 ಕಾರ್ಡುಗಳನ್ನು ಚೆನ್ನಾಗಿ ಬೆರೆಸಿ ಈ 5 ಕಾರ್ಡುಗಳಿಂದ ಒಂದು ಕಾರ್ಡನ್ನು ನಾವು ಹೊರ ತೆಗೆದಾಗ ಇದೊಂದು ಘಟನೆ. ವಿದ್ಯಾರ್ಥಿಗಳೇ, ಈ ಒಂದು ಘಟನೆಯ ಆಧಾರದ ಮೇಲೆ ಏನು ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ ಅವುಗಳಿಗೆ ನಾವು ಉತ್ತರಿಸೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಒಟ್ಟು 5 ಕಾರ್ಡುಗಳು ಇದ್ದಾವೆ. ವಿದ್ಯಾರ್ಥಿಗಳೇ, ಡೈಮಂಡ್ ಚಿಹ್ನೆ ಇರುವ ಕಾರ್ಡುಗಳ ಒಟ್ಟು ಸಂಖ್ಯೆ 5 ಇದೆ. ವಿದ್ಯಾರ್ಥಿಗಳೇ, ಈ 5 ಕಾರ್ಡುಗಳಲ್ಲಿ ಡೈಮಂಡ್ ರಾಣಿ ಕಾರ್ಡುಗಳ ಸಂಖ್ಯೆ 1 ಇದೆ. ವಿದ್ಯಾರ್ಥಿಗಳೇ, ಒಂದು ಡೈಮಂಡ್ ಚಿಹ್ನೆಯನ್ನು ಹೊಂದಿರತಕ್ಕಂಥ ರಾಣಿ ಕಾರ್ಡ್ ಇದೆ. ವಿದ್ಯಾರ್ಥಿಗಳೇ, ಇಲ್ಲಿ ವಿದ್ಯಾರ್ಥಿಗಳೇ ಒಂದನೇ ಪ್ರಶ್ನೆಗೆ ನಾವು ಉತ್ತರಿಸೋಣ. ಇಲ್ಲಿ 5 ಕಾರ್ಡುಗಳಿಂದ ಒಂದು ಕಾರ್ಡನ್ನು ನಾವು ಯಾದೃಚ್ಛಿಕವಾಗಿ ಪಕ್ಷಪಾತ ಮಾಡದೆ ಏನು ಹೊರತೆಗಿತೀವಿ, ಆ ಹೊರತೆಗೆದಿರ್ತಕ್ಕಂಥ ಕಾರ್ಡು ರಾಣಿ ಕಾರ್ಡ್ ಆಗಿರುವ ಸಂಭವನೀಯತೆಯನ್ನು ನಾವು ಕಂಡು ಹಿಡಬೇಕಾಗಿದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಆ 5 ಕಾರ್ಡುಗಳಿಂದ ಒಂದು ಕಾರ್ಡನ್ನು ನಾವು ಹೊರತೆಗೆದಾಗ ಆರಿಸಲಾದ ಕಾರ್ಡ್ ಒಂದು ಡೈಮಂಡ್ ರಾಣಿ ಕಾರ್ಡ್ ಆಗಿರುವ ಸಂಭವನೀಯತೆ is equal to. ವಿದ್ಯಾರ್ಥಿಗಳೇ, ಸಂಭವನೀಯತೆಯನ್ನು ನಾವು ಅಂಶ ಮತ್ತು ಛೇದದ ರೂಪದಲ್ಲಿ ನಾವು ಬರೆದುಕೊಳ್ಳುತ್ತೇವೆ. ಛೇದದಲ್ಲಿ ಒಟ್ಟು ಕಾರ್ಡುಗಳ ಸಂಖ್ಯೆ, ಡೈಮಂಡ್ ಕಾರ್ಡುಗಳ ಒಟ್ಟು ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೀನಿ. ಅಂಶದಲ್ಲಿ ಪ್ರಶ್ನೆ ಏನು ಕೇಳಿದಾನೆ, ಡೈಮಂಡ್ ರಾಣಿ ಕಾರ್ಡ್ ಆಗಿರುವ ಸಂಭವನೀಯತೆ ಆಗಿರೋದ್ರಿಂದ ಡೈಮಂಡ್ ರಾಣಿ ಕಾರ್ಡುಗಳ ಸಂಖ್ಯೆಯನ್ನು ನಾನು ಅಂಶದಲ್ಲಿ ಬರ್ಕೊಂಡಿದ್ದೀನಿ. This equal to ಇಲ್ಲಿ ಡೈಮಂಡ್ ರಾಣಿ ಕಾರ್ಡುಗಳ ಸಂಖ್ಯೆ ಒಂದಿದೆ, 1 ಬಾಗ್ಲೆ ಒಟ್ಟು ಕಾರ್ಡುಗಳ ಸಂಖ್ಯೆ 5 ಕಾರ್ಡುಗಳು ಇರೋದರಿಂದ ಡೈಮಂಡ್ ಕಾರ್ಡುಗಳ ಒಟ್ಟು ಸಂಖ್ಯೆ 5 ಇದೆ. ನಾನು 5ನ್ನು ಛೇದದಲ್ಲಿ ಬರ್ಕೊಂಡಿದ್ದೀನಿ. ಆದ್ದರಿಂದ ವಿದ್ಯಾರ್ಥಿಗಳೇ, ಆರಿಸಲಾದ ಕಾರ್ಡ್ ಒಂದು ಡೈಮಂಡ್ ರಾಣಿ ಕಾರ್ಡ್ ಆಗಿರುವ ಸಂಭವನೀಯತೆ is equal to 5ನೇ 1 ಅಥವಾ 1 ಬಾಗ್ಲೆ 5 ಅಂತ ತಾವು ಉತ್ತರವನ್ನು ಬರಿತೀರಾ.
ವಿದ್ಯಾರ್ಥಿಗಳೇ, ನಾವು ಎರಡನೇ ಪ್ರಶ್ನೆಗೆ ಉತ್ತರಿಸೋಣ. ಇಲ್ಲಿ ಒಟ್ಟು 5 ಕಾರ್ಡುಗಳು, ಡೈಮಂಡ್ ಚಿಹ್ನೆಯನ್ನು ಹೊಂದಿರತಕ್ಕಂಥ 5 ಕಾರ್ಡುಗಳೇನಿದ್ದಾವೆ. ಎರಡನೇ ಪ್ರಶ್ನೆಯಲ್ಲಿ ಏನು ಕೊಡ್ತಾನೆ ಅಂದರೆ, ಈ ಒಂದು ರಾಣಿ ಕಾರ್ಡನ್ನು ತೆಗೆದು ಹೊರಗೆ ಇರಿಸಲಾಗಿದೆ ಅಂತ ಕೊಟ್ಟಿದ್ದಾನೆ. ಈಗ ಹೊರಗೆ ಇರಿಸಿದಾಗ ಇಲ್ಲಿ ಒಟ್ಟು ಎಷ್ಟು ಕಾರ್ಡುಗಳು ಇರ್ತವೆ? 4 ಕಾರ್ಡುಗಳು ಇದ್ದಾವೆ ವಿದ್ಯಾರ್ಥಿಗಳೇ. ಈ 4 ಕಾರ್ಡುಗಳಿಂದ ಮತ್ತೆ ಒಂದನ್ನು ಯಾದೃಚ್ಛಿಕವಾಗಿ ಒಂದು ಕಾರ್ಡನ್ನು ಹೊರತೆಗೆದಾಗ ಇದೊಂದು ಘಟನೆ ವಿದ್ಯಾರ್ಥಿಗಳೇ. ಇದು ಎರಡನೇ ಪ್ರಶ್ನೆಗೆ ಒಂದು ಘಟನೆಯಾಗಿದೆ. ಇಲ್ಲಿ ಅದರಲ್ಲಿ ಕೂಡ ಎ ಮತ್ತು ಬಿ ಅಂತ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ. ಆ ಪ್ರಶ್ನೆಗಳಿಗೆ ನಾವು ಉತ್ತರಿಸೋಣ. ವಿದ್ಯಾರ್ಥಿಗಳೇ, ಎರಡನೇ ಪ್ರಶ್ನೆಗೆ ನಾವು ಉತ್ತರಿಸೋಣ. ಇಲ್ಲಿ ಒಟ್ಟು 5 ಕಾರ್ಡುಗಳಿಂದ ಒಂದು ರಾಣಿ ಕಾರ್ಡು ತೆಗೆದು ಪಕ್ಕದಲ್ಲಿರಿಸಿದಾಗ, ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ, 5 ಕಾರ್ಡುಗಳಿಂದ ಒಂದು ರಾಣಿ ಕಾರ್ಡನ್ನು ತೆಗೆದು ಪಕ್ಕದಲ್ಲಿರಿಸಿದಾಗ ಇಲ್ಲಿ ಉಳಿದಿರ್ತಕ್ಕಂಥ ಕಾರ್ಡುಗಳು, ಒಟ್ಟು ಕಾರ್ಡುಗಳ ಸಂಖ್ಯೆ ಎಷ್ಟಾಗ್ತದೆ ವಿದ್ಯಾರ್ಥಿಗಳೇ? 4 ಕಾರ್ಡುಗಳು ಒಟ್ಟು ಕಾರ್ಡುಗಳು ಆಗ್ತವೆ. ಇದರಲ್ಲಿ ಎ ಮತ್ತು ಬಿ ಅಂತ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ. ಈ 4 ಕಾರ್ಡುಗಳಿಂದ ಒಂದು ಕಾರ್ಡನ್ನು ಯಾದೃಚ್ಛಿಕವಾಗಿ ಹೊರತೆಗೆದಾಗ ಹೊರತೆಗೆದಿರ್ತಕ್ಕಂಥ ಕಾರ್ಡು ಏಸ್ ಆಗಿರುವ ಸಂಭವನೀಯತೆಯನ್ನು ನಾವು ಕಂಡು ಹಿಡಬೇಕಾಗಿದೆ. ಅದು ಎ ಪ್ರಶ್ನೆ ಆಗಿದೆ ಎರಡನೇ ಪ್ರಶ್ನೆಯಲ್ಲಿ. ಆದ್ದರಿಂದ ಏಸ್ ಕಾರ್ಡುಗಳ ಸಂಖ್ಯೆ ಎಷ್ಟಿದ್ದಾವೆ ವಿದ್ಯಾರ್ಥಿಗಳೇ? ಈ 4 ಕಾರ್ಡುಗಳಲ್ಲಿ ಒಂದು ಏಸ್ ಕಾರ್ಡ್ ಇದೆ. ಆದ್ದರಿಂದ ಈ 4 ಕಾರ್ಡುಗಳಿಂದ ಒಂದು ಕಾರ್ಡನ್ನು ನಾವು ಯಾದೃಚ್ಛಿಕವಾಗಿ ಹೊರತೆಗೆದಾಗ, ಎರಡನೇ ಕಾರ್ಡು ಹೊರತೆಗೆದಾಗ, ಎರಡನೇ ಕಾರ್ಡ್ ಆರಿಸಿದಾಗ ಅದು ಒಂದು ಏಸ್ ಕಾರ್ಡ್ ಆಗಿರುವ ಸಂಭವನೀಯತೆ ಈಕ್ವಲ್ ಟು this equal to. ವಿದ್ಯಾರ್ಥಿಗಳೇ, ಸಂಭವನೀಯತೆಯನ್ನು ಅಂಶ ಮತ್ತು ಛೇದದ ರೂಪದಲ್ಲಿ ನಾವು ಬರೆಯುತ್ತೇವೆ. ಇಲ್ಲಿ ಛೇದದಲ್ಲಿ ಒಟ್ಟು ಕಾರ್ಡುಗಳ ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೀನಿ. ಅಂಶದಲ್ಲಿ ತೆಗೆದಿರ್ತಕ್ಕಂಥ ಕಾರ್ಡು ಒಂದು ಏಸ್ ಕಾರ್ಡ್ ಆಗಿರೋದ್ರಿಂದ ಏಸ್ ಕಾರ್ಡುಗಳ ಸಂಖ್ಯೆಯನ್ನು ನಾನು ಅಂಶದಲ್ಲಿ ಬರ್ಕೊಂಡಿದ್ದೀನಿ. This equal to ಏಸ್ ಕಾರ್ಡುಗಳ ಸಂಖ್ಯೆ ಒಂದಿದೆ, 1 ಬಾಗ್ಲೆ ಒಟ್ಟು ಕಾರ್ಡುಗಳ ಸಂಖ್ಯೆ 4 ಇದೆ ವಿದ್ಯಾರ್ಥಿಗಳೇ. ಆದ್ದರಿಂದ 4 ನಾನು ಬರ್ಕೊಂಡಿದ್ದೀನಿ. ಆದ್ದರಿಂದ ಎರಡನೇ ಕಾರ್ಡ್ ಆರಿಸಿದಾಗ ಅದು ಒಂದು ಏಸ್ ಕಾರ್ಡ್ ಆಗಿರುವ ಸಂಭವನೀಯತೆ ಅದು 1/4 ಅಥವಾ 1/4 ಅಂತ ತಾವು ಉತ್ತರವನ್ನು ಬರಿತೀರಾ. ಅದರಲ್ಲಿ ವಿದ್ಯಾರ್ಥಿಗಳೇ, ಎರಡನೇ ಪ್ರಶ್ನೆಯಲ್ಲಿ ಬಿ ಒಂದು ಪ್ರಶ್ನೆ ಇದೆ, ರಾಣಿ ಕಾರ್ಡುಗಳ ಸಂಖ್ಯೆ. ಈ 4 ಕಾರ್ಡುಗಳು ಅಂದರೆ ಈ 5, ಒಟ್ಟು 5 ಕಾರ್ಡುಗಳಲ್ಲಿ ಒಂದು ರಾಣಿ ಕಾರ್ಡನ್ನು ನಾವು ಆರಿಸಿ ಹೊರಗೆ ಇಟ್ಟಾಗ ಇಲ್ಲಿ ಒಟ್ಟು 4 ಕಾರ್ಡುಗಳು ಉಳಿತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಎರಡನೇ ಪ್ರಶ್ನೆ ಏನು ಕೊಟ್ಟಿದ್ದಾನೆ, ಎರಡನೇ ಕಾರ್ಡ್ ನಾವೇನು ಯಾದೃಚ್ಛಿಕವಾಗಿ ಹೊರಗಡೆ ತೆಗಿತೀವಿ, ಆ ಒಂದು ತೆಗೆದಿರ್ತಕ್ಕಂಥ ಕಾರ್ಡು ರಾಣಿ ಕಾರ್ಡ್ ಆಗಿರುವ ಸಂಭವನೀಯತೆ ಅಂತ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಆ ಸಂಭವನೀಯತೆಯನ್ನು ನಾವು ಕಂಡು ಹಿಡಬೇಕಾಗಿದೆ. ಆದ್ದರಿಂದ ರಾಣಿ ಕಾರ್ಡುಗಳ ಸಂಖ್ಯೆ ಎಷ್ಟಾಗ್ತದೆ? 0 ಆಗ್ತದೆ ವಿದ್ಯಾರ್ಥಿಗಳೇ. ಯಾಕಂದರೆ ರಾಣಿ ಕಾರ್ಡನ್ನು ನಾವು ತೆಗೆದು ಹೊರಗಡೆ ಇಟ್ಟಿದ್ದೇವೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಎರಡನೇ ಕಾರ್ಡ್ ಆರಿಸಿದಾಗ ಅದು ಒಂದು ರಾಣಿ ಕಾರ್ಡ್ ಆಗಿರುವ ಸಂಭವನೀಯತೆ ಈಕ್ವಲ್ ಟು ಛೇದದಲ್ಲಿ ಒಟ್ಟು ಕಾರ್ಡುಗಳ ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೀನಿ, ಅಂಶದಲ್ಲಿ ರಾಣಿ ಕಾರ್ಡುಗಳ ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ರಾಣಿ ಕಾರ್ಡುಗಳ ಸಂಖ್ಯೆ 0 ಇದೆ ವಿದ್ಯಾರ್ಥಿಗಳೇ. ಯಾಕಂದರೆ ರಾಣಿ ಕಾರ್ಡನ್ನು ನಾವು ಆರಿಸಿ ಪಕ್ಕದಲ್ಲಿ ಇಟ್ಟಿದ್ದೇವೆ. ಇಲ್ಲಿ ಛೇದದಲ್ಲಿ ಒಟ್ಟು ಕಾರ್ಡುಗಳ ಸಂಖ್ಯೆ 4 ಇದೆ, 4 ನಾನು ಬರ್ಕೊಂಡಿದ್ದೀನಿ. 0 ಬಾಗ್ಲೆ 4 ಅಂದರೆ ಅದು 0 ಆಗ್ತದೆ. ಇದೊಂದು ಅಸಂಭವ ಘಟನೆ ವಿದ್ಯಾರ್ಥಿಗಳೇ. ಯಾಕಂದರೆ ಆ 4 ಕಾರ್ಡುಗಳಲ್ಲಿ ರಾಣಿ ಕಾರ್ಡು ಇಲ್ಲ. ರಾಣಿ ಕಾರ್ಡು ಬರ್ತಕ್ಕಂಥ ಸಂಭವನೀಯತೆ 0 ಆಗ್ತದೆ. ಇದೊಂದು ಅಸಂಭವ ಘಟನೆ ಆಗ್ತದೆ. ಆದ್ದರಿಂದ ಎರಡನೇ ಕಾರ್ಡ್ ಆರಿಸಿದಾಗ ಅದು 1, ರಾಣಿ ಕಾರ್ಡ್ ಆಗಿರುವ ಸಂಭವನೀಯತೆ 0 ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರುವ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.